ರಾಜ್ಯ ಸರ್ಕಾರದಿಂದ ನಿಮಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ನ ನೀಡಿದರೆ, Annabhagya ಯೋಜನೆಯ ಅಕ್ಕಿ ಬದಲು ಹಣಕ್ಕೆ ನೀವು ಯಾರು ಕೂಡ ಇನ್ನು ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ಆಗಲೇ ಹಣನ ರಿಲೀಸ್ ಮಾಡಿದ್ದಾರೆ. ಹಾಗಾದರೆ ಒಂದು ಹಣ ಯಾರ್ಯಾರಿಗೆ ಬಂದಿದೆ, ಯಾರ್ಯಾರಿಗೆ ಬರಬೇಕಿನ್ನೋ ಎಲ್ಲನೂ ಕೂಡ ನಿಮಗೆ ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಡೋಣ. ವಿಡಿಯೋನಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಪ್ರತಿ ತಿಂಗಳು ಏನಾಗ್ತಿದೆ ಅಂದರೆ, ನೀವು ರೇಷನ್ನ ತೊಗೋತಿದ್ರಿ. ಎಕ್ಸಾಂಪಲ್ ಆಗಿ ನೀವು ಒಂದು ಅಕ್ಟೋಬರಲ್ಲಿ ರೇಷನ್ ತೊಗೊಂಡ್ರೆ ಆ ಒಂದು ಹಣ ಬಂದ್ಬಿಟ್ಟು ನವಂಬರ್ ತಿಂಗಳಲ್ಲಿ ಬರ್ತಿತ್ತು. ನವಂಬರ್ ಒಂದು ಹದಿನೈದನೇ ತಾರೀಕು ಆದಮೇಲೆ ಬರ್ತಿತ್ತು. ಇವಾಗ ನೀವೇನಾದರೂ ನವಂಬರಲ್ಲಿ ರೇಷನ್ ತೊಗೊಂಡ್ರೆ ಅದು ಆ ಒಂದು ಹಣ ಬಂದ್ಬಿಟ್ಟು ಡಿಸೆಂಬರಲ್ಲಿ ಬರ್ತಿತ್ತು. ಇವಾಗ ನೀವು ಡಿಸೆಂಬರಲ್ಲಿ ರೇಷನ್ ತೊಗೊಂಡಿದ್ರೆ ಎಷ್ಟೊಂದು ಜನ, ಇವಾಗ ಆ ಒಂದು ಹಣ ಜನವರಿಲಿ ಬರಬೇಕಾಗಿರುತ್ತೆ. ಮತ್ತು ಯಾರ್ಯಾರಿಗೆ ಡೌಟ್ ಇದೆ ಅಂದರೆ ನವಂಬರ್ ತಿಂಗಳದ್ದು Annabhagya ಯೋಜನೆದ ಹಣ ಬಂದಿದೆಯಾ ಬಂದಿರೋ ಅಂತ ಡೌಟ್ ಇದ್ದರೆ ಇಲ್ಲಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ನವಂಬರ್ ತಿಂಗಳದ್ದು Annabhagya ಯೋಜನೆದ ಹಣ ಏನಿತ್ತಲ್ಲ ಅದನ್ನ ಆಗಲೇ ರಿಲೀಸ್ ಮಾಡಿದ್ರು. ಹದಿನೈದನೇ ತಾರೀಕು ಡಿಸೆಂಬರ್ ಹದಿನೈದನೇ ತಾರೀಕಿಂದ ರಿಲೀಸ್ ಆಯಿತು. ಆಗಲೇ ಎಷ್ಟೊಂದು ಜನಕ್ಕೆ ಬಂದಿದೆ, ಇನ್ನೊಂದು ಸ್ವಲ್ಪ ಜನಕ್ಕೆ ಬಂದಿಲ್ಲ ಅನಿಸುತ್ತೆ. ವೆಯ್ಟ್ ಮಾಡಿ, ನಿಮಗೂ ಕೂಡ ಬರ್ಬೋದು. ಮತ್ತು ಇದ್ರ ಜೊತೆಗೆ ನೀವೆಲ್ಲರೂ ಕೂಡ ಕೇಳ್ತಿದ್ರಿ ಈ ತಿಂಗಳು ಹಣ ಯಾವಾಗ ಬರುತ್ತೆ ಅಂತ Annabhagya ಯೋಜನೆದು. ಸರ್ಕಾರದವರು ನಿಮಗೆ ಯಾವುದೇ ಥರದ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ತಿಂಗಳು ಸ್ಟಾರ್ಟಿಂಗಲ್ಲೇ ನಿಮಗೆ Annabhagya ಯೋಜನೆದು ಅಕ್ಕಿ ಬದಲು ಹಣನ ರಿಲೀಸ್ ಮಾಡಿದ್ದಾರೆ. ಹಾಗಾದರೆ ಹಣ ಯಾವೊಂದು ತಿಂಗಳದ್ದು ರಿಲೀಸ್ ಆಗಿದೆ, ಯಾರ್ಯಾರಿಗೆ ಬರ್ತಿದೆ ಅದ್ರ ಬಗ್ಗೆ ತಿಳಿಸ್ಕೊಡೋದಾದರೆ, ಇಲ್ಲಿ ನಿಮಗೆ ಡಿಸೆಂಬರ್ ತಿಂಗಳದು ಏನು ಹಣ ಬರಬೇಕಾಗಿತ್ತಲ್ಲ ಅದು ಬಂದ್ಬಿಟ್ಟು ಆ್ಯಕ್ಚುಲಿ ನಿಮಗೆ ಹದಿನೈದನೇ ತಾರೀಕು ಆದಮೇಲಿಂದ ಬರಬೇಕಾಗಿತ್ತು. ಆದರೆ ಈ ತಿಂಗಳು ಹೊಸ ಬದಲಾವಣೆ ತಂದಿರೋದೇನಪ್ಪ ಅಂದರೆ, ಇಲ್ಲಿ Annabhagya ಯೋಜನೆದು ಏನು ಡಿಸೆಂಬರ್ ತಿಂಗಳದು ಅಕ್ಕಿ ಬದಲು ಹಣ ಬರಬೇಕಾಗಿತ್ತಲ್ಲ ಅದನ್ನ ನಿಮಗೆ ಇವಾಗ ಜನವರಿ ಒಂದನೇ ತಾರೀಕಿಂದಲೇ ರಿಲೀಸ್ ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಂದರೆ, ಹಣ ರಿಲೀಸ್ ಮಾಡಿದ್ರು ಕೂಡ ಆ ಒಂದು ಹಣ ಬಂದ್ಬಿಟ್ಟು ನಿಮ್ಮ ಎಲ್ಲ ಖಾತೆಗೂ ಕೂಡ ಬರೋಕ್ಕೆ ಸಾಕಷ್ಟು ಟೈಮ್ ತೊಗೋತಿತ್ತು. ಆ ಒಂದು ಕಾರಣದಿಂದಾಗಿ ಏನು ಮಾಡಿದ್ದಾರೆ ಅಂದರೆ, ಈ ಒಂದು ತಿಂಗಳು ಸ್ಟಾರ್ಟಿಂಗಲ್ಲೇ ಹಣನ ರಿಲೀಸ್ ಮಾಡಿದ್ದಾರೆ. ಅಂದರೆ Annabhagya ಯೋಜನೆದು ಅಕ್ಕಿ ಬದಲು ಹಣ ಏನು ಬರಬೇಕಾಗಿತ್ತಲ್ಲ ಆ ಒಂದು ಹಣ ಬಂದ್ಬಿಟ್ಟು ಜನವರಿ ಒಂದನೇ ತಾರೀಕೆ ರಿಲೀಸ್ ಆಗಿದೆ. ನಿಮಗೆ ಡೌಟ್ ಇತ್ತು ಅಂದರೆ ಇಲ್ಲಿ ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ನೋಡ್ಬೋದಾಗಿರುತ್ತೆ. ನಿನ್ನೆಯಿಂದ ಆಗಲೇ ಹಣ ಬಂದ್ಬಿಟ್ಟು ಖಾತೆಗಳಿಗೆ ಜಮಾ ಆಗೋಕ್ಕೆ ಶುರು ಆಗಿದೆ. ಈ ಒಂದು ತಿಂಗಳು ಕೊನೆಯಷ್ಟರಲ್ಲಿ ನಿಮ್ಮೆಲ್ಲರ ಖಾತೆಗೂ ಕೂಡ ಬರುತ್ತೆ. ಮತ್ತು ನಿಮ್ಗೆ ಏನಾದರೂ ಹಣ ಸ್ಯಾಂಕ್ಷನ್ ಆಗಿದೆಯಾ ಅಕ್ಕಿ ಬದಲು ಹಣ ಅದನ್ನ ತಿಳ್ಕೊಳ್ಳೋಕ್ಕೆ ನೀವು ಬೇಕು ಅಂದರೆ ಸ್ಟೇಟಸ್ನ ಚೆಕ್ ಮಾಡ್ಬೋದು. ನಿಮ್ಗೆಲ್ಲರಿಗೂ ಕೂಡ ಯಾವ ರೀತಿ ಸ್ಟೇಟಸ್ನ ಚೆಕ್ ಮಾಡೋದು ಅಂತ ಗೊತ್ತಿರ್ಬೋದು. ಇಲ್ಲಿ ನೀವು ನೋಡ್ಬೋದು ಡಿಸೆಂಬರ್ ಮಂತು ಕೂಡ ಇಲ್ಲಿ ಆ್ಯಡಪ್ ಆಗಿದೆ. ಜಸ್ಟ್ ನಿಮ್ಮ ಡಿಸೆಂಬರ್ ಮಂತ್ನ ಸೆಲೆಕ್ಟ್ ಮಾಡ್ಕೊಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿದ್ರೆ ಇಲ್ಲಿ ಕೆಳಗಡೆ ತೋರಿಸುತ್ತೆ ನಿಮಗೆ ಎಷ್ಟು ದುಡ್ಡು ಬರುತ್ತೆ ಡಿಸೆಂಬರ್ ತಿಂಗಳದು ಅಕ್ಕಿ ಬದಲು ಹಣ ಕ್ರೆಡಿಟ್ ಆಗಿದೆಯಾ ಇಲ್ವೋ ಅನ್ನೋ ಮಾಹಿತಿ ಇಲ್ಲಿ ಸ್ಟೇಟಸ್ ಚೆಕ್ ಮಾಡ್ಕೊ ಮುಖಾಂತರ ತಿಳ್ಕೊಬೋದಾಗಿರುತ್ತೆ. ಮತ್ತು ನಿಮಗೆ ಇದೇ ರೀತಿ Annabhagya yojane ಆಗಿರಲಿ, gruhalakshmi ಅಪ್ಡೇಟ್ಸ್ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ, ಹಾಗೆ ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.